ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ನಮಗೆ ಒಂದು ತಿಂಗಳೊಳಗೆ ಸಕ್ಸಸ್ ಆಗಿದೆ.
ಎರಡೇ ವಾರಕ್ಕೆ ಅವ್ರದ್ದು ಅಮೌಂಟ್ ಬರೋದು ಬಂತು, ಮಗಳದ್ದು ಕೆಲಸ ಆಯಿತು.
ನಮಗೊಂದು ಕೆಲಸ ಆಗಿದೆ, ಹಂಗಾಗಿ ನಾವು ಬಂದಿದ್ದೀವಿ. ತುಂಬ ಸತ್ಯ ನಡೆಯುತ್ತೆ, ಪವರ್ಫುಲ್ ದೇವಿ ಇದು.
ಹಣ ಇಸ್ಕೊಂಡಾದ್ಮೇಲೆ ನೀನ್ ಕೊಟ್ಟೇ ಇಲ್ಲ ಅಂತ ಸುಳ್ಳು ಹೇಳ್ತಾಳೆ, ಇಲ್ಲ ಇಸ್ಕೊಂಡಿದ್ಮೇಲೆ ಏನ್ ಮಾಡ್ಕೊಂತೆ ಮಾಡ್ಕೋ ಹೋಗು ಅಂತಾರೆ.
ಮೆಣಸಿನ್ಕಾಯಿದು ತುಂಬ ಪವರ್ಫುಲ್ ಆಗಿ ನಡೆಯುತ್ತೆ.
ಕನಸಲ್ಲಿ ಬಂದುಬಿಟ್ಟು ಹೇಳಿರೋದು, ಬಾ ಮತ್ತೆ ದೇವಸ್ಥಾನಕ್ಕೆ ನಾನು ನೋಡ್ಕೊತೀನಿ ಅಂತ.
ಅಮ್ಮನ್ನ ಬಿಟ್ಟು ಬ ಹೋಗೇ ಇಲ್ಲ ಯಾರು. ನೋಡ್ತಾ ಇದ್ದೀನಲ್ಲ, ಮೂರು ಮೂರು ಅವರ್ ಆಯ್ತು ನಾ ಬಂದು, ಯಾರು ಇನ್ನೂ ಅಮ್ಮನ್ ಬಿಟ್ಟು ಹೋಗಕ್ ಮನ್ಸೇ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಕಾಣ್ತಿದೆ ಸರ್.
ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ. ಸೊ ಆ ಪಾಸಿಟಿವ್ ಎನರ್ಜಿ ಬೇಕು ಅಂತ ಯಾರಿಗಾದ್ರೂ ಇತ್ತು ಅಂತ ಹೇಳಿದ್ರೆ ಬನ್ನಿ ಅಮ್ಮಂದು ಸನ್ನಿಧಾನಕ್ಕೆ.
ಮೂರು ವಾರದಿಂದನೂ ನನಗೆ ತುಂಬ ಚೆನ್ನಾಗಾಗಿದೆ. ನನಗಂತೂ ಭಾಳ ಚೆನ್ನಾಗಿರೋದ್ರಿಂದ ನಾನು ಖುಷಿ ಖುಷಿಯಾಗಿ ಬರ್ತಾನೆ ಇದ್ದೀನಿ ಈ ದೇವಸ್ಥಾನಕ್ಕೆ.
ತುಂಬ ನಂಬಿದ್ದೀವಿ, ಯಾಕೆಂದರೆ ನಂಬಿಕೆ ತಕ್ಕಂತೆ ಕೆಲಸಗಳಾಗ್ತಾ ಇದ್ದಾವೆ, ಸ್ಟಿಲ್ ಆಗ್ತಾ ಇದೆ.
ಇದು ನಂಬಿಕೆ ದ್ರೋಹ ಆಗಿದೆ, ವಂಚನೆ ಆಗಿದೆ, ಮೋಸ ಆಗಿದೆ ಅಂದಾಗ ಏಟಿಗೆ ಎದುರೇಟು ನ್ಯಾಯ ತೀರ್ಮಾನಕ್ಕೋಸ್ಕರವಾಗಿ ತಾಯಿಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ಐದು ಭಾನುವಾರಗಳು ಖಾರ ಖಾರ ಒಂದು ಮೆಣಸಿನ ಖಾರ ರುಬ್ಬಿ ದೇವಿಗೆ ಹಚ್ಚುವಂಥದ್ದು.
ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾಣ್ತಿರೋದಿಲ್ಲ.
ನಂಬಿಕೆ ದ್ರೋಹ, ದ್ರೋಹ ಅನ್ನೋ ಪದ ಕೇಳಿದ ತಕ್ಷಣ ಏನಪ್ಪಾ ಅಂತ ಅನ್ಸ್ಬಿಡುತ್ತೆ. ದ್ರೋಹ ಮಾಡಿಬಿಟ್ಟ ನನಗೆ, ಮೋಸ ಮಾಡಿಬಿಟ್ಟ, ವಂಚನೆ ಮಾಡಿಬಿಟ್ಟ, ತಲೆ ಮೇಲೆ ಕಲ್ಲೆಡೆದು ಬಿಟ್ಟ, ಎಷ್ಟು ನಂಬಿದ್ದೆ ಅಂತ ಒಂದು ಮಾತು ಬರುತ್ತೆ. ಆ ನಂಬಿಕೆ ಅನ್ನೋ ಹೆಸರು ಮೇಲೆ ದ್ರೋಹ ಮಾಡಿ ಅವನಿಗೆ ವಂಚನೆ ಮಾಡಿದಾಗ ನ್ಯಾಯ ತೀರ್ಮಾನಕ್ಕೆ ತಾಯಿಯಲ್ಲಿ ಬಂದು ಮೆಣಸಿನಕಾಯಿನ ರುಬ್ಬಿ ಹಚ್ಚುವಂಥದ್ದು. ಒಂದೇ ಸ್ವಂತದವರೇ, ಅಣ್ಣ ತಮ್ಮಂದ್ರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ನಿಮ್ಮ ರಿಲೇಷನ್ಸ್ಗಳಾಗಿರ್ಬೋದು, ಕಷ್ಟಕ್ಕೆ ಸಮಸ್ಯೆಗೆ ಅಂತ ಹಣವನ್ನು ಇಸ್ಕೊಂತಾರೆ, ಇಲ್ಲ ನಿಮ್ಮ ಹತ್ರನೇ ವ್ಯವಹಾರವನ್ನ ಮಾಡ್ತಾರೆ, ಚಿನ್ನವನ್ನು ಇಸ್ಕೊಬೋದು, ಇಲ್ಲ ಕಷ್ಟಕ್ಕೆ ಅಂತ ಒಂದಿಷ್ಟು ಹಣ ಇಸ್ಕೊಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು. ಆ ಹಣವನ್ನ ತಿರುಗಿ ನೀವು ವಾಪಸ್ ಕೇಳಿದಾಗ ನಿಮ್ಮ ಹತ್ರ ಯಾವ್ದೋ ಅಗ್ರಿಮೆಂಟ್ ಇರೋದಿಲ್ಲ, ಸೈನ್ ಇರೋದಿಲ್ಲ, ಸಿಗ್ನೇಚರ್ ಇರೋದಿಲ್ಲ, ಇಲ್ಲ ಯಾವ್ದೋ ಪತ್ರಗಳನ್ನ ಮಾಡಿಸ್ಕೊಂಡಿರೋದಿಲ್ಲ. ಹಣ ಇಸ್ಕೊಂಡಾದ್ಮೇಲೆ ನೀನ್ ಕೊಟ್ಟೇ ಇಲ್ಲ ಅಂತ ಸುಳ್ಳು ಹೇಳ್ತಾಳೆ, ಇಲ್ಲ ಇಸ್ಕೊಂಡಿದ್ಮೇಲೆ ಏನ್ ಮಾಡ್ಕೊಂತೆ ಮಾಡ್ಕೋ ಹೋಗು ಅಂತಾರೆ. ಅವಾಗ ನಮ್ಮ ಹತ್ರ ಹಣ ಕೊಟ್ಟಿದೀವಿ, ಪ್ರಾಮಾಣಿಕವಾಗಿ ಹಣ ಕೊಟ್ಟಿದೀವಿ, ಅದ್ರ ಹಿಂತಿರುಗಿ ಕೇಳಿದಾಗೆ ಸತಾಯಿಸ್ತಾರೆ, ಫೋನ್ ಎತ್ತಲ್ಲ, ಮನೆ ಹತ್ರ ಹೋದ್ರೆ ಮಾತಿಗೆ ಸಿಗೋದಿಲ್ಲ, ಮನೇಲಿ ಇದ್ದು ಇಲ್ಲ ಅನ್ನಿಸ್ತಾರೆ, ಇಲ್ಲ ಸುಮ್ ಸುಮ್ನೆ ದುಡ್ಡು ಕೇಳಿದ್ರೆ ಉಲ್ಟಾ ಇವ್ರ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲ ಮಾಟ ಮಾಡಿಸ್ತಾರೆ, ಇಲ್ಲ ಕೊಟ್ಟಿರೋ ಹಣ ಕೊಡಲ್ಲ, ಏನ್ ಮಾಡ್ಕೊಂತೆ ಮಾಡ್ಕೋ ಹೋಗು ಅಂತಾರೆ. ಇದು ನಂಬಿಕೆ ದ್ರೋಹ ಆಗಿದೆ, ವಂಚನೆ ಆಗಿದೆ, ಮೋಸ ಆಗಿದೆ ಅಂದಾಗ ಏಟಿಗೆ ಎದುರೇಟು ನ್ಯಾಯ ತೀರ್ಮಾನಕ್ಕೋಸ್ಕರವಾಗಿ ತಾಯಿಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ಐದು ಭಾನುವಾರಗಳು ಖಾರ ಖಾರ ಒಂದು ಮೆಣಸಿನ ಖಾರ ರುಬ್ಬಿ ದೇವಿಗೆ ಹಚ್ಚುವಂಥದ್ದು, ಬೀಗ ಬೊಂಬೆ ನೋಡಿಯುವಂಥದ್ದು. ಕಿರುಕುಳ ಕೊಡ್ತಾರೆ, ಜಾಗ ಜಮೀನು ವಿಚಾರದಲ್ಲಿ ಬಂದು ಮೋಸ ಮಾಡ್ತಾರೆ, ಸುಳ್ಳು ಪತ್ರಗಳನ್ನ ಸೃಷ್ಟಿ ಮಾಡ್ತಾರೆ, ಇಲ್ಲ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋಷ್ಟು ನಮ್ಮಲ್ಲಿ ಶಕ್ತಿ ಇಲ್ಲ, ಜಾತಿ ಜನಾಂಗದವರು ನಮಗೆ ಬೆಂಬಲ ಇಲ್ಲ, ನಾವು ಹಣವಂತರಲ್ಲ, ಆದ್ರೂ ನಮಗೆ ಮೋಸ ಆಗಿದೆ, ವಂಚನೆ ಆಗಿದೆ, ನಮಗೆ ತೊಂದರೆ ಆಗಿದೆ, ನಾವು ದುಡ್ಡು ಕೊಟ್ಟು ಕಳ್ಕೊಂಡಿದೀವಿ, ಅದು ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ದುಡ್ಡಾಗಿರ್ಬೋದು, ನಂಬಿಕೆ ಆಗಿರ್ಬೋದು, ನಮಗೆ ತೊಂದರೆ ಆಗಿದೆ ಅಂತ ನಾವು ತಾಯಿಲಿ ಬಂದು ಮೊರೆ ಇಟ್ಟು ನಮಗೆ ದುಃಖ ಕೊಟ್ಟಿದ್ದಾರೆ, ಅಯ್ಯೋ ಅನ್ಸಿದ್ದಾರೆ ಅಂತೇಳಿ ಎಷ್ಟು ನೀವು ಅಯ್ಯೋ ಅಯ್ಯೋ ಅಂತ ಕಣ್ಣೀರಾಕಿ ಮೆಣಸಿನ್ಕಾಯಿನ ದೇವಿಗೆ ರುಬ್ಬಿ ಹಚ್ತೀರೋ, ಮುಂದಿನ ಅಮಾವಾಸ್ಯೆಯೊಳಗೆ ನಿಮಗೆ ಏಟಿಗೆ ಎದುರಿಟ್ಟು ನಿಮ್ಮ ಪ್ರಶ್ನೆಗೆ ಉತ್ತರ, ಸಮಸ್ಯೆಗೆ ಪರಿಹಾರ, ಶಿವಮೊಗ್ಗ ಮಹಾಪ್ರತ್ಯಂಗಿರ ದೇವಿ ಸನ್ನಿಧಾನದ ಶಕ್ತಿ ಸಾನ್ನಿಧ್ಯ ಏನು ಅದು ಪ್ರತ್ಯಕ್ಷವಾಗಿ ಕಣ್ಮುಂದೆ ಕಾಣುತ್ತೆ. ಅದು ಸತ್ಯವಾಗಿ ನಡೀತಾ ಇರೋದ್ರಿಂದಾನೇ ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯ ಭಕ್ತರ ಮಳೆ ಬರಲಿ, ಎಷ್ಟೇ ದೂರದ ಊರಾಗಿರ್ಲಿ, ಇಲ್ಲಿ ಬಂದು ತಾಯಿ ಇಲ್ಲಿ ಬಂದು ಶರಣಾಗತರಾಗಿ ನ್ಯಾಯ ತೀರ್ಮಾನಕ್ಕೆ, ಮೋಸ ವಂಚನೆಗೆ, ನಂಬಿಕೆ ದ್ರೋಹಕ್ಕೆ ಪರಿಹಾರವನ್ನ ಪಡ್ಕೊಂತಾ ಇದ್ದಾರೆ. ಮೆಣಸಿನಕಾಯನ ರುಬ್ಬಿ ದೇವಿಗೆ ಹಚ್ತಾ ಇದ್ದಾರೆ.